ಈಗಲೇ ಬೆಳಗ್ಗೆ, ಇದಕ್ಕೂ ಮುಂಚೆ ಅಂದ್ರೆ ಬೆಳ್ಳಂ ಬೆಳಗ್ಗೆ ಅವ್ರ ಮನೆ ಬಾಗಿಲು ತಟ್ಟೋರು ಭ್ರಷ್ಟಾಚಾರ ನಿಗ್ರಹ ದಳದ ಅಧಿಕಾರಿಗಳು. ಮೊದಲ breaking news, ಶಾಸಕ ಜಮೀರ್ ಅಹಮದ್ ಖಾನ್ಗೆ ಎಸಿಬಿ ಶಾಕ್ ಕೊಟ್ಟರು. ಇಡಿ ಬೇಟೆ ಬಳಿಕ ಇದೀಗ ಎಸಿಬಿ ಇಂದಲೂ ರೇಡ್ ಆಯ್ತು. Breaking news, ಇವತ್ತು ಬೆಳಗ್ಗೆ ಬೆಂಗಳೂರಿನ ಕಂಟೋನ್ಮೆಂಟ್ ಹತ್ರ ಇರುವಂತಹ ಅವರ ಬಂಗಲೆ, ಅಲ್ಲಿಗೆ ಎಸಿಬಿ ಅಧಿಕಾರಿಗಳು ಬೆಳ್ಳಂ ಬೆಳಗ್ಗೆ ಬಂದರು. ಈಗಾಗಲೇ ಜಾರಿ ನಿರ್ದೇಶನಾಲಯದವರು ಕೆಲವು ತಿಂಗಳುಗಳ ಹಿಂದೆ ಅವ್ರ ಮನೆ ಅಲ್ಲೇ ರೇಡ್ ಮಾಡಿದ್ರು. ಈಗ ಎ ಸಿ ಬಿಯಿಂದ ದಾಳಿ ಆಯಿತು. ಐದು ಕಡೆ ಏಕಕಾಲದಲ್ಲಿ ರೇಡ್ ಮಾಡಿದ್ದಾರೆ. ಬೆಂಗಳೂರಿನ ಬಂಬು ಬಜಾರ್ನಲ್ಲಿ ಅವರ ಮನೆ, ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ನಲ್ಲಿರುವಂತಹ ಫ್ಲಾಟ್, ಸದಾಶಿವನಗರದಲ್ಲಿರುವಂತಹ ಜಮೀರ್ ಖಾನ್ ಒಡೆತನದ ಅತಿಥಿ ಗೃಹ ಗೆಸ್ಟ್ ಹೌಸ್, ಕಲಾಸಿಪಾಳ್ಯದಲ್ಲಿರುವಂತಹ ನ್ಯಾಷನಲ್ ಟ್ರಾವೆಲ್ಸ್ ಅವರ ಬಿಸ್ನೆಸ್ ಅದು ಕಚೇರಿ, ಬನಶಂಕರಿಯ ಕೆ ಅಸೋಸಿಯೇಟ್ಸ್ ಕಚೇರಿಯಲ್ಲಿ ಶೋಧ, ದಾಖಲೆಗಳನ್ನು ಪರಿಶೀಲನೆ ಮಾಡ್ತಿದ್ದಾರೆ ಭ್ರಷ್ಟಾಚಾರ ನಿಗ್ರಹ ದಳದ ನಲವತ್ತಕ್ಕೂ ಹೆಚ್ಚು ಅಧಿಕಾರಿಗಳು. ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತೊಂದು ಜಾರಿ ನಿರ್ದೇಶನದ ಅಧಿಕಾರಿಗಳು ದಾಳಿ ಮಾಡಿದ್ರು. I M A ಎಲ್ಲರಿಗೂ ಗೊತ್ತು, ಜಯನಗರದಲ್ಲಿರೋ ಆ ಚಿನ್ನಾಭರಣದ ಅಂಗಡಿ ಏನೇನೆಲ್ಲ ಆಯ್ತು ಆಗ ಅಂತ ಆ ಕೇಸ್ ಸಂಬಂಧ ವರದಿಯನ್ನು ನೀಡಿ ನಿರ್ದೇಶಿಸಿದ್ರು ಇಡಿ. ಈ ಹಿನ್ನೆಲೆಯಲ್ಲಿ ದಾಳಿ ಮಾಡಿ ಪರಿಶೀಲನೆ ಮಾಡ್ತಿದ್ದಾರೆ ಭ್ರಷ್ಟಾಚಾರ ನಿಗ್ರಹ ದಳದವರು. ಜಂಬು ಬಂಬು ಬಜಾರ್ನಲ್ಲಿ ಅವರ ಮನೆ ಇದೆ, ಬಂಗ್ಲೆ ಇದೆ zameer ahmed khan ಅವ್ರದ್ದು. ಬಂಬು ಬಜಾರ್ನ ಮನೆಯಲ್ಲಿ ಈಗ ಪರಿಶೀಲನೆ ಮಾಡ್ತಿದ್ದಾರೆ. ಎ ಸಿ ಬಿ ದಾಳಿ ಬೆನ್ನಲ್ಲೇ ಮನೆ ಹತ್ರ ಇದೀಗ ಎಲ್ಲ ಕಡೆ ಮನೆ, ಕಚೇರಿ, ಅವರ ಫ್ಲ್ಯಾಟು, ಅವರ ಗೆಸ್ಟ್ ಹೌಸು ಎಲ್ಲ ಕಡೆ, ಮನೆಯಲ್ಲಂತೂ ತುಂಬ ಜನ. ಬಿಗಿ ಪೊಲೀಸ್ ಭದ್ರತೆಯನ್ನ ಬೆಳಂಬೆಳಗ್ಗೆ ಕೊಟ್ಟಿದ್ದಾರೆ. ಬಲಭಾಗದ ದೃಶ್ಯ on news eighteen Kannada exclusive. Zameer Ahmed Khan A C B raid ಆಗಿದೆ. ಎಸ್ ಪಿ ಹರೀಶ್ ಪಾಂಡೆ ಅವರಿಗಾಗಲೇ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಸದ್ಯಕ್ಕೆ ಸಾಹೇಬ್ರು ಇನ್ನೂ ಆಚೆ ಬಂದಿಲ್ಲ ಅನ್ಸುತ್ತೆ, ನೋಡಬೇಕು. Because ಹೋದ್ ಸರಿ ಒಂದು ಸ್ವಲ್ಪ ತಾಮೇಲೆ ಆಚೆ ಬಂದು ಈಗ ಹಿಂಗೆ ಅಂತೆಲ್ಲ ಹೇಳಿದ್ರು. ಈ ಸರಿನೂ ಹಂಗೆ ಒಂದು ಎಂಟು ಗಂಟೆ ಎಂಟುವರೆಗೆ ಆಚೆ ಬಂದು ಮಾತಾಡ್ತಾರ, ನೋಡಬೇಕು. Let's go live. ನನ್ನ ಇಬ್ಬರು ಸಹೋದ್ಯೋಗಿಗಳು ಅವರ ಎರಡೂ ಕಡೆ, ಅವರ ಮನೆ ಮತ್ತು ಅವರ ಬಿಸ್ನೆಸ್, ಹಾಗಾಗಿ ಎರಡೂ ಕಡೆ ಎಡ ಮತ್ತು ಬಲಭಾಗದಲ್ಲಿ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗಂಗಾಧರ್ ಬಾಗಟ ಬಂಬು ಬಜಾರ್ನಲ್ಲಿರುವಂತಹ zameer ahmed khan ಅವರ ಬಂಗಲೆ ಹತ್ರ ಇದ್ದಾರೆ. ನ್ಯಾಷನಲ್ ಟ್ರಾವೆಲ್ಸ್ ಅವರ ಬಿಸ್ನೆಸ್ ಅದು. ಆ ಕಚೇರಿಯಿಂದ ನನ್ನ ಸಹೋದ್ಯೋಗಿ ಆಶಿಕ್ ಮುಲ್ಕಿ ಕೂಡ ಲೈವ್ ಜಾಯಿನ್ ಆಗ್ತಿದ್ದಾರೆ. ಇಬ್ಬರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಫಸ್ಟ್ ಗಂಗಾಧರ್ಗೆ ಹೋಗ್ತಾ ಇದ್ದೀನಿ. ಗಂಗಾಧರ್, ಎಷ್ಟೊತ್ತಿಗಾಯ್ತು ರೇಡು? ರೇಡ್ ಹಿಂದಿರುವಂತಹ ಉದ್ದೇಶ ಏನು? ಈಗ ಅಲ್ಲಿ ಏನೇನು ಬೆಳವಣಿಗೆ ನಡೀತಾ ಇದೆ?
ಹರೀಶ್ ನಾಗರಾಜು, ಚಾಮರಾಜಪೇಟೆ ಶಾಸಕ zameer ahmed ಕೋಟೆಗೆ ಇವತ್ತು ಎಸಿಬಿ ಅಧಿಕಾರಿಗಳು ಲಗ್ಗೆ ಇಟ್ಟಿರುವಂತದ್ದು. ಬೆಳಗ್ಗೆ ಆರು ಗಂಟೆಗೆ ಏಕಕಾಲದಲ್ಲಿ ಐದು ಕಡೆ ರೇಡ್ ಮಾಡಿದ್ದಾರೆ. ಅದು ಬೊಂಬು ಬಜಾರ್ನ ಅವರ ಬಂಗಲೆ ಸೇರಿದಂತೆ, ನಿವಾಸ ಸೇರಿದಂತೆ, ಮತ್ತೆ ಆ ಕಲಾಸಿಪಾಳ್ಯದಲ್ಲಿರುವಂತಹ ಅವರ ಟ್ರಾವೆಲ್ಸ್ ಆಗಿರ್ಬೋದು, ಮತ್ತೆ ಆ ಮತ್ತೆ ಅವರ ಗೆಸ್ಟ್ ಹೌಸ್, ಮತ್ತೆ ಮತ್ತೆ ಫ್ಲಾಟ್, ಮತ್ತೆ ಇನ್ನು ಮನಶಂಕರಲ್ಲಿರುವಂತಹ ಮತ್ತೊಂದು ಆ ಕಚೇರಿ ಮೇಲೆ ಕೂಡ ಇವತ್ತು ಎಸಿಬಿ ಅಧಿಕಾರಿಗಳು ಏಕಕಾಲದಲ್ಲಿ ದಾಳಿ ಮಾಡಿ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಇದು ಬಂಬು ಬಜಾರ್ನಲ್ಲಿರುವಂತಹ ಅವರ ಮನೆ. ಎಸಿಬಿ ಅಧಿಕಾರಿಗಳು ಬೆಳಗ್ಗೆ ಆರು ಗಂಟೆಗೆ ಸುಮಾರು ನಾಲ್ಕೈದು ಜಿಪ್ಗಳಲ್ಲಿ ಭೇಟಿಯನ್ನ ಕೊಡ್ತಾರೆ. ಸರ್ಚ್ ವಾರೆಂಟ್ ಅನ್ನ ತೆಗೆದುಕೊಂಡು ಅವರ ಮನೆ ಮೇಲೆ ಇವತ್ತು ರೇಡ್ ಅನ್ನ ಮಾಡಿರುವಂತದ್ದು. ಪ್ರಮುಖವಾದಂತಹ ಕಾರಣ ಏನಂದ್ರೆ ಅಸಮತೋಲನ ಆಸ್ತಿಯನ್ನ ಹೊಂದಿದ್ದಾರೆ ಅಂತ ಹೇಳಿ ಇಡಿ ಅಧಿಕಾರಿಗಳು ರೆಫರ್ ಅನ್ನ ಮಾಡಿದ್ರು. ಯಾಕಂದ್ರೆ ಹಿಂದೆ ಇಡಿ ಅಧಿಕಾರಿಗಳು ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಇವರ ಆದಾಯಕ್ಕಿಂತ ದುಪ್ಪಟ್ಟು ಪ್ರಮಾಣದಲ್ಲಿ ಆಸ್ತಿಯನ್ನ ಹೊಂದಿದ್ದಾರೆ, ಅಕ್ರಮವಾಗಿ ಆಸ್ತಿ ಹೊಂದಿದ್ದಾರೆ ಅಂತೇಳಿ ಒಂದು ಎಸಿಬಿ ಅಧಿಕಾರಿಗಳಿಗೆ ಒಂದು ರಿಪೋರ್ಟ್ ಅನ್ನ ಮಾಡಿದ್ರು. ಹೀಗಾಗಿ ಎಸಿಬಿ ಅಧಿಕಾರಿಗಳು ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ಎಫ್ಐಆರ್ ದಾಖಲು ಮಾಡಿದ ನಂತರ ಸರ್ಚ್ ವಾರೆಂಟ್ ಅನ್ನ ತೆಗೆದುಕೊಂಡು ಇವತ್ತು ಬೆಳಗ್ಗೆ ರೇಡ್ ಮಾಡಿ ಎಲ್ಲ ಕಡೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರ ಬಲ್ಲ ಮೂಲಗಳ ಆಸ್ತಿ ಆದಾಯ ಏನಿದೆ, ಇವರ ಮೂಲ ಆದಾಯ ಏನಿದೆ, ಮತ್ತೆ ಬಿಸ್ನೆಸ್ ಅನ್ನ ಹೊರತುಪಡಿಸಿ ಇವರು ಹೆಚ್ಚಿನ ಪ್ರಮಾಣದಲ್ಲಿ ಆಸ್ತಿಯನ್ನು ಹೊಂದಿದ್ದಾರೆ. I M A case including I M A ಕೇಸಲ್ಲೂ ಕೂಡ ಇಡಿ ಅಧಿಕಾರಿಗಳು ರಿಪೋರ್ಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಪ್ರಮುಖವಾಗಿ ಅಕ್ರಮವಾಗಿ ಇವರು ಆಸ್ತಿ ಹೊಂದಿರುವಂತ ಬಗ್ಗೆ ಕೂಡ ಈಗ ಅವರಿಗೆ ಆ ರಿಪೋರ್ಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಹೀಗಾಗಿ ಎಸಿಬಿ ಅಧಿಕಾರಿಗಳು ಎಲ್ಲ ಅಂದ್ರೆ ಅವರ ಬಂಗಲೆಯಲ್ಲಿ ಸುಮಾರು ಈಗಾಗಲೇ S P A C B S P ಆಗಿರುವಂತಹ ಹರೀಶ್ ಪಾಂಡೆಯ ನೇತೃತ್ವದಲ್ಲಿ ಈಗ ಟೀಮ್ ಅವರ ಮನೆಯಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದೆ. ಒಂದ್ ಕಡೆ ಅವರ ಪ್ರಮುಖ ಬಿಸ್ನೆಸ್ ಆಗಿರುವಂತಹ ಕಲಾಸಿಪಾಳ್ಯದಲ್ಲಿರುವಂತಹ ಅವರ ಟ್ರಾವೆಲ್ಸ್ ಏನಿದೆ, ಟ್ರಾವೆಲ್ಸ್ ಏಜೆನ್ಸಿ ಅಲ್ಲೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅತಿಥಿ ಗೃಹ ಅವರ ಗೆಸ್ಟ್ ಹೌಸ್ ಆಗಿರ್ಬೋದು, ಮತ್ತೆ ಆ ಒಂದು ಫ್ಲಾಟ್ ರಿಚ್ಮಂಡ್ ಸರ್ಕಲ್ ಇರುವಂತಹ ಅವರ ಫ್ಲಾಟ್ ಅಲ್ಲೂ ಕೂಡ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಹೀಗಾಗಿ ಇದು ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಇಡಿ ಅಧಿಕಾರಿಗಳ ರೇಡ್ ಬಳಿಕ ಈಗ ಮತ್ತೆ ಎಸಿಬಿ ಅಧಿಕಾರಿಗಳು ಈಗ zameer ahmed ಅವರಿಗೆ ಒಂದು ಬಿಸಿ ಮುಟ್ಟಿಸಿರುವಂತದ್ದು. ಹೀಗಾಗಿ ಸದ್ಯ ಅಧಿಕಾರಿಗಳು ರೇಡ್ ಮಾಡಿದಂತ ಸಂದರ್ಭದಲ್ಲಿ ಶಾಸಕ zameer ahmed khan ರವರು ಮನೆಯಲ್ಲೇ ಇದ್ರು. ಹೀಗಾಗಿ ಮನೆಯಲ್ಲಿ ಅವರ ದಾಖಲೆಗಳನ್ನ ಮತ್ತೆ ಅವರ ಬಿಸ್ನೆಸ್ ಮೂಲವನ್ನ ಎಲ್ಲ ಕೂಡ ಡಾಕ್ಯುಮೆಂಟ್ಸ್ ಅನ್ನ ವೆರಿಫೈ ಮಾಡಲಾಗ್ತಾ ಇದೆ. ಆದ್ರೆ ಇಲ್ಲಿ ಆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಭದ್ರತೆಗಂತ ಸ್ಥಳೀಯ ಪೊಲೀಸರನ್ನ ಹೊರತುಪಡಿಸಿ ಯಲಹಂಕದ ಉಪವಿಭಾಗದ ಪೊಲೀಸರನ್ನ ಇಲ್ಲಿ ಭದ್ರತೆಗೆ ಕರ್ಕೊಂಡ್ ಬಂದಿರುವಂತದ್ದು. ಈಗ ಸದ್ಯ ಐದು ಕಡೆ ರೇಡ್ ಅನ್ನ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಸ್ಥಳೀಯ ಹಿರಿಯ ಅಧಿಕಾರಿಗಳು ಕೂಡ ಒಬ್ಬೊಬ್ಬರೇ ಇಲ್ಲಿ ಎಸಿಬಿ ಹಿರಿಯ ಅಧಿಕಾರಿಗಳು zameer ahmed khan ಅವರ ಮನೆಗೆ ಭೇಟಿ ಕೊಟ್ಟು ಅದು ಕೂಡ ಡಾಕ್ಯುಮೆಂಟ್ಸ್ ಅನ್ನ ವೆರಿಫೈ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಬೆಂಬಲಿಗರು ಮತ್ತೆ ಅವ್ರ ಹೆಚ್ಚಿನ ಪ್ರಮಾಣದಲ್ಲಿ ಜಮಾವಣೆ ಆಗುವಂತಹ ಸಾಧ್ಯತೆ ನೆಲೆಯಲ್ಲಿ ಇಲ್ಲಿ ಹೆಚ್ಚ ಪೊಲೀಸರು ಒಂದು ಭದ್ರತೆಯನ್ನು ವೆರಿಫೈ ಮಾಡ್ಕೊಂಡಿರುವಂತದ್ದು. ಬಂಗಲೆ ಏನಿದೆ ಬೊಮ್ಮು ಬಜಾರ್ನ ಮನೆಯ ಸುತ್ತಲೂ ಕೂಡ ಪೊಲೀಸರು ಒಂದು ನಾಕಾಬಂದಿಯನ್ನ ಹಾಕೊಂಡಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಜಮೀಮ್ zameer ahmed ಅವರಿಗೆ ಕಾಡ್ತಾ ಇರುವಂತಹ ಗುಮ್ಮ ಅಂದ್ರೆ ಅವರು ಅಕ್ರಮವಾಗಿ ಆಸ್ತಿಯನ್ನ ಹೊಂದಿದ್ದಾರೆ ಅಂತೇಳಿ. ಯಾಕಂದ್ರೆ ಇಡಿ ಅಧಿಕಾರಿಗಳು ಹಿಂದೆ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಮನೆಯ ವಿಚಾರವಾಗಿ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮನೆ ಮತ್ತೆ ಮದುವೆಯನ್ನ ಮಾಡಿದ್ದಾರೆ ಅಂತೇಳಿ ಒಂದು ಇಡಿ ಅಧಿಕಾರಿಗಳು ಅವರ ಮನೆ ಮೇಲೆ ರೇಡ್ ಅನ್ನ ಮಾಡಿದ್ರು. ಮತ್ತೆ ದೆಹಲಿಗೆ ಅವರನ್ನ ವಿಚಾರಣೆಗೆ ಕೂಡ ಕರ್ಸಿದ್ರು. ಈ ಸಂದರ್ಭದ ಹೊರತು ಈ ಒಂದು ತನಿಖಾ ಹಂತದ ಮುಂದಿನ ಹಂತವಾಗಿ I M A case ಜೊತೆಗೆ ಇವರು ಇವರ ಆ ಒಂದು ಎರಡ್ ಮೂರು ವರ್ಷದ ಅಂತರದಲ್ಲಿ ಇವರು ಹೆಚ್ಚಿನ ಪ್ರಮಾಣದಲ್ಲಿ ಆಸ್ತಿಯನ್ನ ಹೊಂದಿದ್ದಾರೆ ಅಂತೇಳಿ ಒಂದು ರಿಪೋರ್ಟ್ ಅನ್ನ ಸ್ಥಳೀಯ ಅಂದ್ರೆ ರಾಜ್ಯದ ಎ ಸಿ ಬಿ ಭ್ರಷ್ಟಾಚಾರ ನಿಗ್ರಹ ದಳ ಏನಿದೆ ಆ ಒಂದು ಇಲಾಖೆಗೆ ಅವರು ರಿಪೋರ್ಟ್ ಅನ್ನ ಮಾಡಿದ್ರು. ಇವರು ಆ ಆಸ್ತಿಯನ್ನ ಹೆಚ್ಚಿನ ಅವರ ಆದಾಯಕ್ಕಿಂತ ಹೆಚ್ಚು ಹೊಂದಿದ್ದಾರೆ, ಹೀಗಾಗಿ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಅವರು ಕೂಡ ಒಂದು ರಿಪೋರ್ಟ್ ಅನ್ನ ಮಾಡಿದ್ರು.
ಓಕೆ,
ಇದರ ರಿಪೋರ್ಟ್ ಆಧಾರಮತ್ತವಾಗಿ ಎಫ್ I R ದಾಖಲು ಮಾಡಿಕೊಂಡು ಈಗ ಬೆಳೆ ಬೆಳಗ್ಗೆ ಈಗ ಎ ಸಿ ಬಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸದ್ಯ ಅವರ ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ಏನನ್ನು ಈಗ ಮತ್ತೆ ವೆರಿಫೈ ಮಾಡಿದ ಸಂದರ್ಭದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಅನ್ನ ಮಾಡ್ತಾರೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ.
ಎಸ್,
ಹರೀಶ್ ನಾಗರಾಜು.
ನನ್ನ ಸಾಧ್ಯವಾಗಿ ಆಶಿಕ್ ಮುಲ್ಕಿ zameer ahmed khan ಅವರ ಬಿಸ್ನೆಸ್ ಅಂದ್ರೆ ಅದು ನ್ಯಾಷನಲ್ ಟ್ರಾವೆಲ್ಸ್, ಅದು ಅಲ್ಲಿ ಕಚೇರಿಯಿಂದ ಲೈವ್ ಜಾಯಿನ್ ಆಗ್ತಿದ್ರೆ ಅಲ್ಲೂ ಕೂಡ ಇವತ್ತು ರೈಡ್ ಆಗಿದೆ. ಗುಡ್ ಮಾರ್ನಿಂಗ್ ಆಶಿಕ್ ಮುಲ್ಕಿ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಎಷ್ಟು ಜನ ಅಲ್ಲಿ ರೈಡ್ ಮಾಡಿದ್ದಾರೆ, ಏನೇನು ನಡೀತಾ ಇದೆ ಅಲ್ಲಿ?
Yes, very good morning. ಹೌದು ಹರೀಶ್ ನಾಗರಾಜ್, ಚಾಮರಾಜಪೇಟೆ ಶಾಸಕರಾಗಿರುವಂತಹ ಜಮೀರ್ ಖಾನ್ ಅವರ ಏನು ಐದು ಒಡೆತನದಲ್ಲಿರುವಂತಹ ಐದು ಜಾಗಗಳಲ್ಲಿ ಇವತ್ತು ಎ ಸಿ ಬಿ ದಾಳಿ ಮಾಡಿರುವಂತದ್ದು. ಈ ಪೈಕಿ ಕಲಾಸಿಪಾಳ್ಯದಲ್ಲಿರುವಂತಹ ನ್ಯಾಷನಲ್ ಟ್ರಾವೆಲ್ಸ್ ಕೂಡ ಒಂದು. ನಾನು ಅದರ ಮುಂಭಾಗದಲ್ಲಿ ನಿಂತಿದ್ದೀನಿ. ಅಲ್ಲಿನ ಕೆಲವೊಂದಿಷ್ಟು ದೃಶ್ಯಾವಳಿಗಳನ್ನು ಕೂಡ ನಿಮಗೆ ನಮ್ಮ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಅವರು ತೋರಿಸ್ತಾ ಹೋಗ್ತಾರೆ. ಪ್ರಮುಖವಾಗಿ ಏನು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಐದನೇ ತಾರೀಕು ಇಡಿ ಅಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ದಾಳಿ ಮಾಡುತ್ತೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಸುದೀರ್ಘವಾಗಿರುವಂತಹ ದಾಳಿಯ ನಂತರ ಒಂದು ಎಫ್ I R ಅನ್ನು ಕೂಡ ದಾಖಲಿಸಿಕೊಂಡು ಅಕ್ರಮವಾಗಿ ಅಂದ್ರೆ ಅವರ ಆಸ್ತಿಯಲ್ಲಿ ಅವರ ಗಳಿಕೆಯಲ್ಲಿ ಅಸಮತೋಲನ ಕಂಡು ಬಂದಿರುವಂತಹ ಹಿನ್ನೆಲೆಯಲ್ಲಿ ಒಂದು ಸುದೀರ್ಘವಾಗಿರುವಂತಹ ತನಿಖೆ ಮಾಡ್ತಾರೆ. ಹೀಗಾಗಿ ಸದ್ಯಕ್ಕೆ ಇಡಿ ಅವರಿಂದ ಬಂದಿರುವಂತಹ ನಿರ್ದೇಶನದ ಪ್ರಕಾರ ನಮ್ಮ ರಾಜ್ಯದ ಎ ಸಿ ಬಿ ಆ ದಳ ಏನಿದೆ ಅವರು ಕೂಡ ದಾಳಿಯನ್ನ ಮಾಡಿ ಅವರ ಪರಿಶೀಲನೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಅವರ ಗಳಿಕೆಗಿಂತ ಜಾಸ್ತಿ ಅವರ ಬಳಿ ಹಣ ಇದೆ ಮತ್ತೆ ಆಸ್ತಿ ಪಾಸ್ತಿಗಳಿದೆ ಅನ್ನುವಂತ ಒಂದು ಆರೋಪದಲ್ಲಿ ಇದೀಗ ಎ ಸಿ ಬಿ ಅಧಿಕಾರಿಗಳು ದಾಳಿ ಮಾಡ್ತಾ ದೃಶ್ಯದಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಕಲಾಸಿಪಾಳ್ಯದಲ್ಲಿರುವಂತಹ ನ್ಯಾಷನಲ್ ಟ್ರಾವೆಲ್ಸ್ ಆ ಕಚೇರಿಯನ್ನ ಇಂಚಿಂಚು ಎ ಸಿ ಬಿ ಅಧಿಕಾರಿಗಳು ಶೋಧ ಮಾಡ್ತಿರುವಂತದ್ದು. ಈಗಾಗಲೇ ಸುಮಾರು ಏಳ್ ಏಳರಿಂದ ಎಂಟು ಅಧಿಕಾರಿಗಳು ನ್ಯಾಷನಲ್ ಟ್ರಾವೆಲ್ಸ್ ಅಲ್ಲಿ ಇಲ್ಲಿ ಆ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಬೇರೆ ನಾಲ್ಕು ಕಡೆ ಕೂಡ ಅದು ಬಂಬು ಬಜಾರ್ನಲ್ಲಿರುವಂತಹ ಅವರ ಬಂಗ್ಲೆ ಆಗಿರ್ಬೋದು, ಅಥವಾ ಸದಾಶಿವನಗರದಲ್ಲಿರುವಂತಹ ಗೆಸ್ಟ್ ಹೌಸ್ ಆಗಿರ್ಬೋದು, ರಿಚ್ಮಂಡ್ ಸರ್ಕಲ್ ಅಲ್ಲಿರುವಂತಹ ಜಮೀರ್ ಅವರಿಗೆ ಸೇರಿದಂತಹ ಒಂದು ಅಪಾರ್ಟ್ಮೆಂಟ್ ಆಗಿರ್ಬೋದು, ಬನಶಂಕರಲ್ಲಿರುವಂತಹ ಒಂದು ಖಾಸಗಿ ಕಂಪನಿ ಆಫೀಸ್ ಆಗಿರ್ಬೋದು, ಎಲ್ಲಾ ಕಡೆ ಕೂಡ ಅಧಿಕಾರಿಗಳು ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇವರ ಗಳಿಕೆ ಏನು, ಇವರ ಏನೇನೆಲ್ಲ ಬಿಸ್ನೆಸ್ ಹೊಂದಿದ್ದಾರೆ, ಮತ್ತೆ ಇವರ ಮಂತ್ಲಿ ಅಂದ್ರೆ ಇನ್ಕಮ್ ಎಷ್ಟು, ಇದೆಲ್ಲವನ್ನು ಕೂಡ ದಾಖಲೆ ಸಮೇತ ಅವರು ಒಂದು ಮಾಹಿತಿಯನ್ನ ತೆಗೆದುಕೊಳ್ತಾ ಇರುವಂತದ್ದು. ಏನು ಇಡಿ ಇಲಾಖೆಯಿಂದ ಒಂದು ನಿರ್ದೇಶನ ಬಂದಿತ್ತು, ಆ ಪ್ರಕಾರ ಎ ಸಿ ಬಿ ಇವತ್ತು ದಾಳಿಗೆ ಮುಂದಾಗಿರುವಂತದ್ದು. ಕೇವಲ ಅಂದ್ರೆ ಇವರು ಸಾಮಾಜಿಕ ಜಾಲತಾಣ ಜಾಲತಾಣಗಳಲ್ಲೂ ಕೂಡ ಬೇಕಾ ಏಕಾಏಕಿಯಾಗಿ ದುಡ್ಡುಗಳ ಕಂತ ಕಂತ ನೋಟುಗಳನ್ನ ಸಹಾಯ ಕೇಳಿ ಬಂದವರು ಕೊಡ್ತಾ ಇದ್ರು. ಇದ್ರ ಜೊತೆಗೆ ಇವರ ಲೈಫ್ ಸ್ಟೈಲ್ ಮತ್ತೆ ಇವರು ಕಟ್ಟಿರುವಂತ ಮನೆ, ಇಡೀ ಕಳೆದ ವರ್ಷ ಇಡೀ ಆ ದಾಳಿಯಾದಂತಹ ಸಂದರ್ಭದಲ್ಲಿ ಇವರು ಕಟ್ಟಿರುವಂತ ಮನೆ ಏನಿತ್ತು ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗಿದ್ದಂತ. ಇಷ್ಟು ದೊಡ್ಡ ಇಷ್ಟು ದೊಡ್ಡ ಮನೆ, ಇಷ್ಟು ದೊಡ್ಡ ಬಂಗಲೆಯ ಬಂಗ್ಲೆಯನ್ನ ಕಟ್ಟೋದಕ್ಕೆ ಇವರ ಸೋರ್ಸ್ ಆಫ್ ಇನ್ಕಮ್ ಏನು ಅನ್ನುವಂಥದ್ದನ್ನ ಇಡಿ ಅಧಿಕಾರಿಗಳು ಕೇಳಿದಂತ.
ನನಗೆ ನೆನಪಿದೆ ಆಶಿಕ್ ಮುಲ್ಕಿ, ಆವಾಗ ಆ ಸಂದರ್ಭದಲ್ಲಿ zameer ahmed khan ಅವರು ಆಚೆ ಬಂದು ಮೀಡಿಯಾಗೆ ಮಾತಾಡ್ಬೇಕಾರೆ ನನಗೆ ಬಿಸ್ನೆಸ್ ಇದೆ ಅಂತ ಮೆನ್ಷನ್ ಮಾಡಿದ್ರು. ತುಂಬಾ ವರ್ಷಗಳಿಂದ ಬಿಸ್ನೆಸ್ ಮಾಡ್ತೀವಿ, ನಾ ಬಿಸ್ನೆಸ್ ಇಂದ ಸಂಪಾದನೆ ಮಾಡಿದ್ದೀನಿ ಅಂತೆಲ್ಲ ಹೇಳ್ತಿದ್ರು. ಈಗ ಅದೇ ಬಿಸ್ನೆಸ್ ಜಾಗದಲ್ಲೇ ನೀವು ಇದ್ದೀರಿ, ಅಲ್ಲಿ ಅಲ್ಲಿ ಅಪ್ಡೇಟ್ಸ್ ಏನಾಗ್ತಿದೆ ಅಲ್ಲಿ?
ಹೌದು ಹರೀಶ್, ಖಂಡಿತ. ಅಂದ್ರೆ ಇಲ್ಲಿ ಎ ಸಿ ಬಿ ಅಧಿಕಾರಿಗಳು ನ್ಯಾಷನಲ್ ಟ್ರಾವೆಲ್ಸ್ ಅಲ್ಲಿ ಸುಮಾರು ಏಳರಿಂದ ಎಂಟು ಅಧಿಕಾರಿಗಳು ಬಂದು ಏನು ಒಂದು ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು ನಾವು ನೋಡಬಹುದು. ಅವರ ರಿಸೆಪ್ಷನ್ ಆಗಿರ್ಬೋದು, ಒಳಗಡೆ ಇರುವಂತಹ ದಾಖಲೆ ಮಾಹಿತಿ ಅಂದ್ರೆ ಕಡತಗಳನ್ನು ನೀಡುವಂತಹ ಸೆಕ್ಷನ್ ಆಗಿರ್ಬೋದು, ಮತ್ತೆ ಇಲ್ಲಿನ ಕೆಲವೊಂದು ಡಿಜಿಟಲ್ ಫಾರ್ಮ್ಯಾಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಅವರು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು ದೃಶ್ಯಗಳಲ್ಲಿ ಕೂಡ ನಾವು ನೋಡ್ತಾ ಹೋಗ್ಬೋದು. ಎ ಸಿ ಬಿ ಅಧಿಕಾರಿಗಳು ಎಲ್ಲೆಲ್ಲಿ ಆ ಬಾಕ್ಸ್ ರೂಪದಂತಹ ಜಾಗಗಳಿದಾವೆ ಅದನ್ನು ಕೂಡ, ಅಥವಾ ಈ ಡಿವೈಸ್ ಗಳನ್ನ ಎಲ್ಲೆಲ್ಲಿ ಇಡಕ್ಕಾಗುತ್ತೆ ಅದನ್ನು ಕೂಡ ದಾಖಲೆಯನ್ನು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಮತ್ತೆ ಈ ಆಫೀಸ್ ನಲ್ಲಿ ಇದ್ದಂತಹ ಸಿಸ್ಟಮ್ಗಳಾಗಿರ್ಬೋದು, ಲ್ಯಾಪ್ಟಾಪ್ ಗಳಾಗಿರ್ಬೋದು, ಎಲ್ಲವನ್ನು ಕೂಡ ಎತ್ತಿ ಆ ಏನು ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಬೇಕಾಗಿರುವಂತಹ ಮಾಹಿತಿಯನ್ನು ಅವರು ಕೂಡ ನೋಟ್ ಮಾಡಿಕೊಂಡು ಮುಂದಿನ ಹಂತ ಮುಂದಿನ ಹಂತಕ್ಕೆ ಈ ಒಂದು ಒಂದು ಪ್ರಕರಣವನ್ನ ಅಥವಾ ಈ ಒಂದು ದಾಳಿಯನ್ನ ತೆಗೆದುಕೊಂಡು ಹೋಗೋದಕ್ಕೆ ಮುಂದಾಗಿರುವಂತದ್ದು. ಬೆಳಗ್ಗಿನ ಅಂದ್ರೆ ಸುಮಾರು ಒಂದು ಮುಕ್ಕಾಲು ಗಂಟೆ ಅಂದ್ರೆ ಏಳು ಕಾಲರ ಸುಮಾರಿಗೆ ಇಲ್ಲಿ ಬಂದು ಇವರು ದಾಳಿಯನ್ನ ಅಂದ್ರೆ ಪರಿಶೋಧನೆಯನ್ನ ಶುರು ಮಾಡಿರುವಂತದ್ದು. ಇದೆಷ್ಟು ಎಷ್ಟು ಸಮಯದವರೆಗೂ ಕೂಡ ಮುಂದೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ Harish.
Thank you so much Ashiq Mulki, thank you Gangadhar Vagata, ನಿಮ್ಮಿಬ್ಬರಿಗೂ ಕೂಡ ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಎಡಿಜಿಪಿ ಅಮೃತ್ ಪಾಲ್ ಅರೆಸ್ಟ್ ಆಗಿದ್ದು ಹೇಗೆ? ಅಲ್ಮೇರಾದಲ್ಲಿ ಸಿಕ್ಕಿದ್ದಾದ್ರೂ ಏನು? ಸಿಐಡಿ ರೋಚಕ ಆಪರೇಷನ್ ಇದು. ಸೀಕ್ರೆಟ್ ಸಾಕ್ಷಿ ಬಯಲಾಗಿದ್ದು ಹೇಗೆ? ನ್ಯೂಸ್ ಏಟೀನ್ನ big exclusive operation I P S Paul. P S I ಅಕ್ರಮ ನೇಮಕಾತಿ ಪ್ರಕರಣದ ತನಿಖೆ ಚುರುಕಾಯಿತು. ಇವತ್ತು ಸಿಐಡಿಯಿಂದ ಬಂಧಿತ ಎಡಿಜಿಪಿ ಅಮೃತ್ ಪಾಲ್ ವಿಚಾರಣೆ ನಡೆಯುತ್ತೆ. ಹಣ ವರ್ಗಾವಣೆ ಅಕ್ರಮದ ಬಗ್ಗೆ ಸಿಐಡಿ ತೀವ್ರ ವಿಚಾರಣೆ ನಡೆಸ್ತಾರೆ. Breaking news. ಬಂಧನದ ಬೆನ್ನಲ್ಲೇ ಸಸ್ಪೆಂಡ್ ಆಗಿದ್ದಾರೆ ಎಡಿಜಿಪಿ ಅಮೃತ್ ಪಾಲ್. ಸಸ್ಪೆಂಡ್ ಹಿನ್ನೆಲೆಯಲ್ಲಿ ಚಿಂತೆಗೀಡಾಗಿದ್ದಾರೆ ಎಡಿಜಿಪಿ ಅಮೃತ್ ಪಾಲ್ ಅವರು. ಹತ್ತು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ C I D and team. D Y S P Shanthakumar ಹೇಳಿಕೆಯನ್ನು ಆಧರಿಸಿ ವಿಚಾರಣೆ ನಡೀತಾ ಇದೆ. ಸಾಹೇಬ್ರಿಗೂ ಪಾಲು ಅಂದಿದ್ರು ಡಿವೈಎಸ್ಪಿ ಶಾಂತಕುಮಾರ್. ಅವರ ಹೇಳಿಕೆಯನ್ನು ಆಧರಿಸಿಯೇ ಈ ವಿಚಾರಣೆಯ ಮುಂದಿನ ಭಾಗ. ಆ ಸಾಹೇಬ್ರು is equal to ಡಿವೈಎಸ್ಪಿನ ಏನು, ಅವ್ರಿಗೆ ಎಷ್ಟು ಬಂತು, ಯಾವಾಗ, ಅದ್ರ ಕಥೆ ಏನು, ಡ್ರಿಲ್ ಆಗಲೇಬೇಕು. ಹತ್ತು ದಿನಗಳ ಕಾಲ ಕಸ್ಟಡಿ ಕೊಟ್ಟಿದ್ದಾರೆ ಅಮೃತ್ ಪಾಲ್ ಅವ್ರನ್ನ. ವಿಚಾರಣೆ ನಡೆಸ್ತಾರೆ. ಸಂಪರ್ಕಿತರ ಬಂಧನಕ್ಕೆ ಸಿ I D ಕೂಡ ಬಲೆ ಬೀಸಲಿದೆ. ಡೆಫಿನೆಟ್ ಆಗಿ ಒಂದು ದೊಡ್ಡ ಕಪ್ ಚುಕ್ಕಿ ಅಫ್ಕೋರ್ಸ್ ಡಿಪಾರ್ಟ್ಮೆಂಟ್ಗೆ ಅದು. But A D G P Amrit Pal ನಾಲ್ಕನೇ ಬಾರಿಗೆ ನೆನ್ನೆ ವಿಚಾರಣೆ ಕರೆದಿದ್ರು ಸಿ I D ಅವರು. ನಾಲ್ಕನೇ ಬಾರಿ ವಿಚಾರಣೆ ಕರೆದ್ಮೇಲೆ you are under arrest ಅಂದ್ರು. ಆಮೇಲೆ ಬನ್ನಿ ಸರ್, ಇನ್ನು ವಿಚಾರಣೆ ಮಾಡಬೇಕು ಅಂತ ಹಾಜರುಪಡಿಸಿದ್ರು. ಆಮೇಲೆ ಹತ್ತು ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಇವತ್ತಿಂದ ಹತ್ತು ದಿನಗಳು ಮತ್ತಷ್ಟು ವಿಚಾರಣೆ ತೀವ್ರಗೊಳ್ಳುತ್ತೆ. ಈಗಾಗಲೇ ಡಿವೈಎಸ್ಪಿ ಶಾಂತಕುಮಾರ್ ಅವರ ಹೇಳಿಕೆಯನ್ನು ಆಧರಿಸಿ ಸಾಹೇಬ್ರಿಗೂ ಪಾಲು ಅಂತಿತ್ತಲ್ಲ, ಆ ಪಾಲು ಎಷ್ಟು ಮತ್ತು ಹೇಗೆ ಹೇಗೆ ನಡೀತಿತ್ತು ಅನ್ನೋದು ಗೊತ್ತಾಗ್ಬೇಕಷ್ಟೆ.
P S I ನೇಮಕಾತಿ ಅಕ್ರಮದ ಕೇಸ್ನಲ್ಲಿ ಎಡಿಜಿಪಿ ಅರೆಸ್ಟ್ ಆಗಿದ್ದಾದ್ರೂ ಹೇಗೆ? ಪ್ರಕರಣದಲ್ಲಿ ಉನ್ನತ ಅಧಿಕಾರಿಯ ಪಾತ್ರ ಬಯಲಾಗಿದ್ದು ಹೇಗೆ? ನ್ಯೂಸ್ ಏಟೀನ್ ಕನ್ನಡದ big exclusive breaking news. A D G P ಅರೆಸ್ಟ್ಗೆ lead ಸಿಕ್ಕಿದ್ದು ಇಬ್ಬರು ಕಾನ್ಸ್ಟೇಬಲ್ಗಳಿಂದ. ಇನ್ ಸರ್ವೀಸಸ್ನಲ್ಲಿ ಪಿ ಎಸ್ ಐ ಆಗಿ ಸೆಲೆಕ್ಟ್ ಆಗಿದ್ದ ಕಾನ್ಸ್ಟೇಬಲ್ಗಳು, ಐದಾರು ವರ್ಷ ಕಾನ್ಸ್ಟೇಬಲ್ ಆಗಿದ್ದವರು ಪಿ ಎಸ್ ಐ ಆಗಿ ಸೆಲೆಕ್ಟ್ ಆದರು. ಅಕ್ರಮ ಎಸಗಿದ್ದ ಸಾಕ್ಷ್ಯಾಧಾರ ಸಿಕ್ಕ ಹಿನ್ನೆಲೆಯಲ್ಲಿ ಇಪ್ಪತ್ತೆರಡು ಮಂದಿ ಮೇಲೆ ಕೇಸ್ ಕೂಡ ಹಾಕಿದ್ರು. ಆ ಇಪ್ಪತ್ತೆರಡು ಮಂದಿ ಪಟ್ಟಿಯಲ್ಲಿ ಕಾನ್ಸ್ಟೇಬಲ್ಗಳ ಹೆಸರು ಕೂಡ ಇತ್ತು. ಹ್ಮ್ ಅಲ್ಲಿ ತಗಲಾಕೊಂಡ್ರು. ಕಾನ್ಸ್ಟೇಬಲ್ಗಳನ್ನು ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದಾಗ ಇದ್ರ ಬಗ್ಗೆ ಮಾಹಿತಿ ಸಿಕ್ತು. ನೇಮಕಾತಿ ವಿಭಾಗದಿಂದ ಅಕ್ರಮ ನಡೆದಿರೋದ್ರ ಬಗ್ಗೆ ಮಾಹಿತಿ ಸಿಕ್ತು. ಇವರಿಬ್ಬರನ್ನ ಡಿವೈಎಸ್ಪಿ ಶಾಂತ್ ಕುಮಾರ್ಗೆ ಪರಿಚಯಿಸಿದ್ರು ಆರ್ ಎಸ್ ಐಗಳು. ಕಾನ್ಸ್ಟೇಬಲ್ಗೆ ಪರಿಚಯಿಸಿದ್ದ ನೇಮಕಾತಿ ವಿಭಾಗದ ಆರ್ ಎಸ್ ಐಗಳವರು ಅಲ್ಲಿಂದ ಲೀಡ್ ತಗೊಂಡ್ರು. ಒ ಎಂ ಆರ್ ಶೀಟ್ ಖಾಲಿ ಬಿಡುವಂತೆ ತಿಳಿಸಿದ್ರಂತೆ ಶಾಂತಕುಮಾರ್. ಆರ್ ಎಸ್ ಐಗಳ ಮೂಲಕ ಶಾಂತಕುಮಾರ್ ಹೆಸರು ಬಹಿರಂಗ ಆಯಿತು. ಶಾಂತಕುಮಾರ್ ಅವ್ರ ಮೂಲಕ ಅವ್ರು ನಮ್ಮ ಸಾಹೇಬ್ರು ಅಂದ್ರಲ್ಲ, ಆಗ ಎ ಡಿ ಜಿ ಪಿ ಹೆಸರು ಎಂಟ್ರಿ ಆಯಿತು. ಅಮೃತ್ ಪಾಲ್ ಹೆಸರು ಬಹಿರಂಗ ಆಯಿತು. ಆಗ ಅವ್ರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಒಂದು, ಎರಡು, ಮೂರು, ನಾಲ್ಕನೇ ಬಾರಿಗೆ ನಿನ್ನೆ ವಿಚಾರಣೆ ಕರೆದ್ರು. ಅದಾದ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಹಾಜರುಪಡಿಸಿದ್ರು ಕೋರ್ಟ್ಗೆ. ನ್ಯಾಯಾಧೀಶರ ಮುಂದೆ ಹತ್ತು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಅಂದ್ರೆ ಸಿ ಬಿ ಐ ಕಸ್ಟಡಿಗೆ, ಸಿ I D ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಎನ್ಕ್ವೈರಿ ಮಾಡ್ತಿದ್ದಾರೆ. ಎಡಿಜಿಪಿ ಅಮೃತ್ ಪಾಲ್ ಬಂಧನ, ಅದರ ಹಿಂದೆ ಒಂದು ರೋಚಕ ಕಹಾನಿನೇ ಇದೆ. ಸಿಐಡಿ ಡಿಜಿ ಸಂಧೂರಿಂದ ನಡೆದಂಥ ವಿಚಾರಣೆ ವೇಳೆ ಬಯಲಾಯಿತು ಒಂದು ರಹಸ್ಯ. ಏನದು ನೋಡೋಣ. Breaking news number three. ಒಬ್ಬ ಉನ್ನತ ಮಟ್ಟದ ಅಧಿಕಾರಿಯನ್ನ ಅರೆಸ್ಟ್ ಮಾಡೋದಷ್ಟು ಈಸಿನೂ ಅಲ್ಲ. ಪಕ್ಕಾ ಪಕ್ಕಾ ಟೆಕ್ನಿಕಲ್ ಡಾಕ್ಯುಮೆಂಟ್ಸ್ ಕಣ್ಮುಂದಿರಬೇಕು. ಅದೇ ಸಿಕ್ಕಿದ್ದಿವ್ರಿಗೆ. ಪಕ್ಕಾ ಟೆಕ್ನಿಕಲ್ ಡಾಕ್ಯುಮೆಂಟ್ಸ್ ಕಣ್ಣು ಮುಂದಿನ ಸಾಕ್ಷ್ಯಗಳ ಸಮೇತ ಲಾಕ್ ಆದ್ರು ಎಡಿಜಿಪಿ ಅಮೃತ್ ಪಾಲ್. ಅವರ ಬಂಧನದ ಹಿಂದೆ ಅಲ್ಮೇರಾ ರಹಸ್ಯ ಇದೆಯಂತೆ. ಅಂದ್ರೆ ಬೀರು. ಆ ಅಲ್ಮೇರಾದೊಳಗಿದ್ದು ಒಂದು ಕೀ. ಆ ಜಾಲದಿಂದಲೇ ಹಿರಿಯ ಅಧಿಕಾರಿ ಅರೆಸ್ಟ್ ಆದ್ರು. ಅಮೃತ್ ಪಾಲ್ ಚೇಂಬರ್ನಲ್ಲಿ ಯಾರಿಗೂ ಎಂಟ್ರಿ ಇಲ್ಲ. ಅನುಮತಿ ಪಡೆದೆ ಅಮೃತ್ ಪಾಲ್ ಚೇಂಬರ್ಗೆ ಪ್ರವೇಶ ಮಾಡಬೇಕಾಗಿತ್ತು.
ಸ್ಟ್ರಾಂಗ್ ರೂಮ್ನಲ್ಲಿದ್ದಂತಹ ಎಲ್ಲ ಟ್ರಂಕ್ಗಳಿಗೆ ತಾವೇ ಬೀಗ ಹಾಕಬೇಕಿತ್ತು. ಟ್ರಂಕ್ಗಳಿಗೆ ಬೀಗ ಹಾಕಿ ಅದನ್ನು ಚೇಂಬರ್ನಲ್ಲಿ ಇರುವಂತಹ ಅಲ್ಮೇರಾದಲ್ಲಿ ಇಡ್ತಿದ್ರು ಅವರು, ಅಲ್ಲೇ ಇಡಬೇಕಾಗಿತ್ತು. ಆದರೆ ಅಲ್ಮೇರವನ್ನ ಡಿವೈಎಸ್ಪಿ ಮತ್ತು ಎಫ್ ಡಿ ಎ ಅಂದ್ರೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್, ಅಲ್ಲಿ ಕ್ಲರ್ಕ್ ಅಂತ ಕರಿತೀವಲ್ಲ, ಅದ್ರಲ್ಲಿ S D A F D A ಅಂತೆಲ್ಲ ಬೇರೆ ಬೇರೆ ಕ್ಲಾಸಿಫಿಕೇಶನ್ ಇರುತ್ತೆ. ಸೊ ಎಫ್ ಡಿ ಎ ಹರ್ಷನಿಗೆ ವಹಿಸಿದ್ರು. ಕಚೇರಿಗೆ ಅಮೃತ್ ಪಾಲ್ ಬರ್ತಾ ಇದ್ದಾಗೆ ತೀರಾ ಬರ್ತಾ ಇದ್ದಿದ್ದೇ ತೀರಾ ಕಡಿಮೆ. ಈ ವೇಳೆ ಎ ಡಿ ಜಿ ಪಿ ಚೇಂಬರ್ನಲ್ಲಿ D S P Shanthakumar Harsha ದರ್ಬಾರ್ ಮಾಡ್ತಿದ್ರು. ಅಲ್ಮೇರಾ ರಹಸ್ಯ ಜೊತೆಗೆ ಥಂಬ್ ರಹಸ್ಯವೂ ಕೂಡ ಬಯಲಾಯಿತು. ಸ್ಟ್ರಾಂಗ್ ರೂಮ್ಗೆ ಪಾಲ್ಗೆ ಮಾತ್ರ ಥಂಬ್ ಅಂದ್ರೆ ಬಯೋಮೆಟ್ರಿಕ್ ಅಂತ ಏನ್ ಕರಿತೀವಿ, ಥಂಬ್ ಇಂಪ್ರೆಷನ್ ಅದಿರ್ಬೇಕಿತ್ತು. ಆದ್ರೆ ಅಕ್ರಮ ನಡೆಸೋದಕ್ಕೆ ಪಾಲ್ ಸೇರಿ ನಾಲ್ಕು ಮಂದಿಗೆ ಥಂಬ್ ಇಂಪ್ರೆಷನ್ ಇತ್ತು. ಹಾ ಅದೇ problem. D S P Shanthakumar, Harsha, R S I ಮತ್ತು ಓರ್ವ ಸಿಬ್ಬಂದಿಗೆ ಅನುಮತಿ ಕೊಟ್ಟಿದ್ರು. ಸ್ಟ್ರಾಂಗ್ ರೂಮ್ನಲ್ಲಿ ಮುಂಜಾನೆ ರಾತ್ರಿ ವೇಳೆ ಒ ಎಂ ಆರ್ ಶೀಟ್ ತಿತ್ತಾ ಇದ್ರು ಆರೋಪಿಗಳು. ಎಲ್ಲಾ ಟೆಕ್ನಿಕಲ್ ಆರೋಪಿಗಳ ಸಾಕ್ಷ್ಯಾಧಾರ ಪರಿಗಣಿಸಿ ಅಮೃತ್ ಪಾಲ್ ಈಗ ಫೈನಲ್ ಆಗಿ ಅರೆಸ್ಟ್ ಆದ್ರು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಗಂಗಾಧರ್ ಬಾಗಟ ಕ್ರೈಮ್ ಬ್ಯೂರೋ ಇಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಗಂಗಾಧರ್ ಬಾಗಟ. ಇದೊಂಥರ ಪ್ರಾರಂಭದಿಂದ ಇಲ್ಲಿ ತನಕ ಏನ್ರಿ ಈ ಮಟ್ಟಕ್ಕೆ ಒಬ್ಬ ಸುಪೀರಿಯರ್ ಆಫೀಸರ್ ಇಷ್ಟೆಲ್ಲ ನೆಟ್ವರ್ಕ್ ಅಲ್ಲಿ ಈ ತರ ಅಕ್ರಮ ಎಸಗೋಕ್ ಸಾಧ್ಯನಾ? ಇಲಾಖೆಗೊಂದು ದೊಡ್ಡ ಕಪ್ಚುಕ್ಕೆ ಅಲ್ವಾ, ಶೇಮ್ ಅನ್ಸ್ಬಿಡಲ್ವಾ ಅಂತ ಅನ್ಸ್ತೇ ಇರೋದಿಲ್ಲ. ಬಟ್ ಟೆಲ್ ಮೀ, ಆ ಎಕ್ಸಾಕ್ಟ್ ಆಗಿ ಎಲ್ಲಿ ಲಾಕ್ ಆದ್ರು, ಎಲ್ಲಿ ಅಮೃತ್ ಪಾಲ್ ಕಕ್ಕಾಬಿಕ್ಕಿ ಆದ್ರು, ಸಿ ಐ ಡಿ ಅದನ್ನ ಹೇಗೆ ಹೊರಗೆ ತೆಗೆದ್ರು?
ಹರೀಶ್ ನಾಗರಾಜು, ಇಡೀ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಎಡಿಜಿಪಿ ಅಧಿಕಾರಿಯನ್ನ ಬಂಧನ ಮಾಡಿರುವಂತದ್ದು ನಿಜಕ್ಕೂ ಇತಿಹಾಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ನೇಮಕಾತಿ ವಿಭಾಗದಲ್ಲಿ ಹಿಂದೆ ನೇಮಕಾತಿ ಎಡಿಜಿಪಿ ಮುಖ್ಯಸ್ಥರಾಗಿದ್ದಂತಹ ಅಮೃತ್ ಪೌಲರನ್ನ ಸಿಐಡಿ ಅಧಿಕಾರಿಗಳು ಒಂದೊಂದು ಬಂಧನ ಮಾಡ್ತಾರೆ. ಆದ್ರೆ ಪ್ರಮುಖವಾದ ಕಾರಣ ಏನಂದ್ರೆ ಸಿಎಂ ಇಲ್ಲಿ ಅಮೃತ್ ಪೌಲರನ್ನ ಬಂಧನ ಮಾಡಕ್ಕೆ ಟೆಕ್ನಿಕಲ್ ಎವಿಡೆನ್ಸ್ ಮತ್ತೆ ಕಣ್ಮುಂದಿನ ಸಾಕ್ಷ್ಯಗಳನ್ನ ಪರಿಗಣನೆ ಮಾಡಿ ಡಿಜಿ ಸಂಧು ಅವರು ಅವರನ್ನ ಬಂಧನ ಮಾಡಕ್ಕೆ ಸೂಚನೆಯನ್ನ ಕೊಡ್ತಾರೆ. ಕಳೆದ ನಾಲ್ಕು ಬಾರಿ ಅವರನ್ನ ವಿಚಾರಣೆ ಮಾಡಲಾಗಿತ್ತು. ಆದ್ರೆ ಇಲ್ಲಿ ಪ್ರಮುಖವಾಗಿ ಅಮೃತ್ ಪೌಲ್ ಅವರನ್ನ ಬಂಧನ ಮಾಡೋಕೆ ಕಾರಣ ಏನಂದ್ರೆ ಅವರ ಚೇಂಬರ್ ಅಲ್ಲಿ ಅಲ್ಮೇರ ಇರುತ್ತೆ. ಅಲ್ಮೇರದಲ್ಲಿ ಈ ಸ್ಟ್ರಾಂಗ್ ರೂಮ್ ಅಲ್ಲಿ ಸುಮ್ಮನೆ ಯಾವುದೇ ರೀತಿಯ ಪರೀಕ್ಷಾಕ್ಕೆ ನಡೆದಂತಹ ಪರೀಕ್ಷೆ ನಂತರ ಓ ಎಂ ಆರ್ ಶೀಟ್ಗಳು ಯಾವೆಲ್ಲ ಬರುತ್ತೆ ಅವೆಲ್ಲ ಕೂಡ ಆ ಟ್ರಂಕ್ ಅಲ್ಲಿ ಇಟ್ಟು ಆ ಸ್ಟ್ರಾಂಗ್ ರೂಮ್ ಅಲ್ಲಿ ಇಟ್ಟು ಅಲ್ಲಿ ಲಾಕ್ ಮಾಡಬೇಕಾಗುತ್ತೆ. ಅವರು ಎಡಿಜಿಪಿ ಮುಖ್ಯಸ್ಥರೇ ಅಲ್ಲಿ ಅದನ್ನ ಖುದ್ದಾಗಿ ನೋಡ್ಬೇಕು. ಅವ್ರು ಲಾಕ್ ಆದಂತಹ ಬಳಿಕ ಅವ್ರ ಕೀಗಳನ್ನ ತೆಗೆದುಕೊಂಡು ಇಂಪ್ರೆಷನ್ ಲಾಕ್ ಆದಂತಹ ಬಳಿಕ ಅಲ್ಲ ಕೀಯನ್ನ ಅವರ ಚೇಂಬರ್ ಇರುವಂತಹ ಅಲ್ಮೇರದಲ್ಲಿ ಅವ್ರು ಇಡಬೇಕಾಗಿತ್ತು. ಯಾರಿಗೂ ಕೂಡ ಅನುಮತಿ ಇರ್ತಾ ಇರಲಿಲ್ಲ. ಆದ್ರೆ ಅಮೃತ್ ಪೌಲ್ ಅವರು ಮಾಡಿರುವಂತಹ ಎಡವಟ್ಟು ಇಲ್ಲಿ ಏನಂದ್ರೆ ಇವರು ಆ ತಮ್ಮ ಆ ಒಂದು ಸ್ಟ್ರಾಂಗ್ ರೂಮ್ ನ ಕೀಗಳನ್ನ ಮತ್ತೆ ಟ್ರಂಕ್ ರೂಮ್ ನ ಕೀಗಳನ್ನ ಎಲ್ಲ ಕೂಡ ಡಿ ಎಸ್ ಪಿ ಆಗಿರುವಂತಹ ಶಾಂತಕುಮಾರ್ ಮತ್ತೆ ಎಫ್ ಡಿ ಹರ್ಷ ಸೇರಿದಂತೆ ಅಲ್ಲಿ ಸಿಬ್ಬಂದಿಗಳಿಗೆ ಕೊಡ್ತಾರೆ. ಮತ್ತೆ ಇವರು ಕಚೇರಿಗೆ ಬರ್ತಾ ಇದ್ದೆ ತೀರಾ ಕಡಿಮೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಈ ಓ ಎಂ ಆರ್ ಶೀಟ್ಗಳ ತಿದ್ದುಪಡಿ ಮತ್ತೆ ಅಕ್ರಮ ನಡೆದಿದ್ದೆ ಅಂತ ಹೇಳ ಹೇಳಲಾಗ್ತಾ ಇದೆ. ಇವೆಲ್ಲ ಕೂಡ ಇವರ ಆ ಒಂದು ಅಂದ್ರೆ ಇವರು ಬೆಂಬ ಅದಕ್ಕೆ ಆ ಬೆಂಬಲವನ್ನ ಇವರ ಬೆಂಬಲ ಕೊಡ್ತಾ ಇದ್ರು, ಅವರು ಆ ಕೆಲಸವನ್ನ ಮಾಡ್ತಾ ಇದ್ರು ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಜೊತೆಗೆ ಡಿವೈಎಸ್ಪಿ ಶಾಂತಕುಮಾರ್ನ ಶಾಂತಕುಮಾರನ್ನ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಸಾಹೇಬ್ರಿಗೂ ಕೂಡ ನಮಗೆ ಬಂದಿರುವಂತಹ ಪಾಲಲ್ಲೂ ಕೂಡ ಅವ್ರಿಗೆ ಕೊಡಲಾಗಿದೆ ಅಂತ ಕೂಡ ಹೇಳಲಾಗಿದೆ.
ಓಕೆ, ಎಸ್
ಹೀಗಾಗಿ ಸಿಐಡಿ ಅಧಿಕಾರಿಗಳು ಅವ್ರಿಗೆ ಯಾವ ರೀತಿ ವರ್ಗಾವಣೆ ಆಗಿದೆ ಹಣ ಆಗಿರ್ಬೋದು ಅಥವಾ ಯಾವ ರೀತಿ ನೆರವಾಗಿದೆ ಅನ್ನೋದು ಕೂಡ ಬಗ್ಗೆ ಕೂಡ ಆ ಒಂದು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು.
ಓಕೆ
ಹತ್ತು ದಿನಗಳ ಕಾಲ ಕಸ್ಟಡಿ ಇದೆ, ಈಗ ಅವ್ರ ವಿಚಾರಣೆ ಮಾಡ್ತಾ ಜೊತೆಗೆ ತಮ್ಮ ಇಂಪ್ರೆಷನ್ ನ ಇವರೊಬ್ಬರಿಗೆ ತಮ್ಮ ಇಂಪ್ರೆಷನ್ ಅಲ್ಲಿ ಸ್ಟ್ರಾಂಗ್ ರೂಮ್ಗೆ ಕೊಟ್ಟಿರುವಂತದ್ದು.
ಹಾ ಏನೋ
ಆದ್ರೆ ನಾಲ್ಕೈದು ಮಂದಿಗೆ ಅವರು ತಮ್ಮ ಇಂಪ್ರೆಷನ್ ನ ಅಕ್ರಮವಾಗಿ ಅಂದ್ರೆ ಅನುಮತಿ ಬೇರೆ ಯಾವುದೇ ರೀತಿ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ನಾಲ್ಕು ಮಂದಿಗೆ ಅವರು ತಮ್ಮ ಇಂಪ್ರೆಷನ್ ನ ಕೊಟ್ಟಿರುವಂತದ್ದು.
ಓಕೆ ಹಾ
ಈ ಎಲ್ಲಾ ಕಾರಣಗಳಿಂದ ಅಮೃತ್ ಪೌಲರನ್ನ ಬಂಧನ ಮಾಡಿರುವಂತದ್ದು. Harish Nagaraju.
Thank you so much Gangadhar Vagata ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನ್ಯೂಸ್ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ, ಎಲ್ಲೂ ಹೋಗದೆ ಕಾಯ್ತಾ ಇರಿ.
One, two, three. Big breaking.
Back ರಾಜ್ಯದಲ್ಲಿ ಚುರುಕು ಪಡ್ಕೊಳ್ತು ಮುಂಗಾರು ಮಳೆ. ಕರಾವಳಿ ಜಿಲ್ಲೆಗಳಲ್ಲಿ ಅಬ್ಬರಿಸ್ತಾ ಇದೆ ಮಳೆರಾಯ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಜನ ತತ್ತರಿಸೋಗಿದ್ದಾರೆ. ಮೂರು ದೃಶ್ಯ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು. ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು ಶಾಲಾ ಕಾಲೇಜುಗಳ ರಜೆ ಕೊಟ್ಟಿದ್ದಾರೆ. ಅಲ್ಲಿ ಆರೆಂಜ್ ಅಲರ್ಟ್ ಇದೆ, ರಜೆ ಘೋಷಣೆ ಆಗೋಯ್ತಲ್ಲಿ. ಇವತ್ತು ಕೂಡ ಜಿಲ್ಲೆಯಲ್ಲಿ ಭಾರೀ ಮಳೆ ಮುನ್ಸೂಚನೆ ಕೊಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಭಾರೀ ಮಳೆ ನಿರೀಕ್ಷೆ, ಶಾಲಾ ಕಾಲೇಜುಗಳ ರಜೆ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಆರೆಂಜ್ ಅಲರ್ಟ್ ಇದೆ ಅಲ್ಲಿ. ಇನ್ನು ಮಲೆನಾಡು ಭಾಗ ಅಲ್ಲೂ ಕೂಡ ಮಳೆ ಮುಂದುವರೆದಿದೆ. ಚಿಕ್ಕಮಗಳೂರಿನ ಮೂರು ತಾಲೂಕು ಶಾಲೆಗಳಿಗೆ ಅಲ್ಲೂ ಕೂಡ ರಜೆ ಕೊಟ್ಟಿದ್ದಾರೆ. ಶೃಂಗೇರಿ, ಕಳಸ, ಮೂಡಿಗೆರೆ ತಾಲೂಕು ಅಲ್ಲೂ ರಜೆ ಕೊಟ್ಟಿದ್ದಾರೆ. ಶೃಂಗೇರಿ ಕಡೆ ಎಲ್ಲ ಹೋಗದೆ ಇರೋದು ಒಳ್ಳೆಯದು. ಹಾಸನ ಜಿಲ್ಲೆಯಲ್ಲಿ ಕೂಡ ಧಾರಾಕಾರ ಮಳೆ ಬರ್ತಾ ಇದೆ. ಎಲ್ಲೆಲ್ಲಿ ಹಾಸನ, ಸಕಲೇಶಪುರ, ಆಲೂರು, ಬೇಲೂರು ಎಲ್ಲ ಕಡೆ ಭಾರಿ ಮಳೆ. ಹೇಮಾವತಿ ನದಿ ಒಳಹರಿವು ತುಂಬಾ ಜಾಸ್ತಿ ಆಗಿದೆ.